ಮಾತೆರೆಗ್ಲ ಉಡಲ್ದಿಂಜನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ ಆತ್ಮೀಯವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ಮಸ್ತ್ ಜನ ಪನ್ಪೆರು ದಾಯೆ ಪಂಡ ಈ ವಿಚಾರ ಎನ್ಕಲ ಪನೊಂದಿತ್ತೆರು, ಶೇರ್ ಮಾರ್ಕೆಟ್ ಏರ್ಲ ಕಾಸು ಮಲ್ದನಕ್ಲು ಇಜ್ಜಿ, ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ತದು ಇತ್ತಿನ ದುಡ್ಡುನ ಕಲೆವ ನೋಡ್ಚಿ, ಅವು ಕಾಸು ದಕ್ಲೆಗ್ ಪಂತನ ನಮ್ಮಂಚಿನ ಒಂತೆ ಕಾಸು ಇತ್ತಿನಕ್ಲೆಗ್ ಅವು ಪಂತನಂಚಿನ ಹತ್ತು ಪನ್ಪುನಂಚಿನ ವಿಚಾರ ಪನೊಂದಿತ್ತೇರು. ಅಂಚನೆ ನಿಕ್ಲೆಗ್ಲ ಈ ವಿಚಾರ ಪನ್ವೇರು. ಏರ್ ಮಾತ ನನ ನಿಕ್ಲೆಗ್ ಪನ್ಪೇರ ಅಕ್ಲೆಗ್ ಈ ವಿಡಿಯೋನು ಅಕೇರಿ ಮುಟ್ಟ ತುಯ್ಪಲೆ. ದಾಯ ಪಂಡಂಡ ಸಾಕ್ಷಿದ ಒಟ್ಟುಗು ಯಾನ್ ನಿಕ್ಲೆಗ್ ತೆರಿಪವೆ, ಶೇರ್ ಮಾರ್ಕೆಟ್ಲ ನಮ ಕಲ್ತೊಂದು ತೆರಿಯೊಂದು ಹೂಡಿಕೆ ಮಲ್ತಂದಾಂಡ ಕಾಸು ಮಲ್ಪರೆ ಆಪುಂಡು. ಬ್ಯಾಂಕ್ ಪೋಸ್ಟ್ ಆಫೀಸ್ಡು ಓಲು ದೀಪ್ ನೆಡ್ದಲ ನಿಕ್ಲೆಗ್ ಹೆಚ್ಚಿಗೆ ಕಾಸನ್ನು ಮಲ್ಪರೆ ಆಪುಂಡು. ಅಂಚಂಡ ಇನಿ ಒಂಜಿ ಕಂಪನಿದ ಬಗ್ಗೆ ಯಾನ್ ತೆರಿಪವನ ಪ್ರಯತ್ನ ಮಲ್ಪೆ. ಅವೆಡ್ದು ದುಂಬು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತ ಈ ವಿಡಿಯೋನು ಶುರು ಮಲ್ಪಗ. ಯಾನ್ ನಿಕ್ಲೆಗ್ ತೆರಿಪವನಂಚಿನ ಕಂಪನಿ ಒಂದೊಂಜಿ government company R V N L ಪನ್ಪನಂಚಿನ company, Rail Vikas Nigam Limited, R V N L ಪನ್ಪನಂಚಿನ short ಉಂದೆಟ್ ಆರ್ ವಿ ಎನ್ ಎಲ್ ಈ ಕಂಪನಿಗೆ ಪನ್ಪೇರಿ. ಏರ್ ಮಾತ ಶೇರ್ ಮಾರ್ಕೆಟ್ ಉಲ್ಲಾರ ನಿಕ್ಲೆಗ್ ಆಲ್ರೆಡಿ ಗೊತ್ತಿಪ್ಪುಂಡು. ಒಂದು ಒಂಜಿ ಒಂಜರ ವರ್ಷದಿಂಚಿ ರಾಕೆಟ್ ಲೆಕ್ಕ ಬಲ್ತೊಂದು ಉಪ್ಪುಂಡು. ಇನಿ ಒಂಜೇ ದಿನೊಟು ಒಂದು ಪದಿಮೂಜಿ ಪಂಡ ಮುಟ್ಟ ಮುಟ್ಟ ಪದ್ನಾಲ್ಕು ಪರ್ಸೆಂಟ್ ರಿಟರ್ನ್ ಒಂಜೇ ದಿನೊಟು ಕೊರ್ಂಡು. ಒಂಜಿ ತಿಂಗಳು ಐವತ್ತ ಎಡ್ಮ ಪರ್ಸೆಂಟ್ ರಿಟರ್ನ್ ಕೊರ್ತುಂಡು. ಆಜಿ ತಿಂಗಳು ಇರ್ನೂರು ಪರ್ಸೆಂಟ್ ರಿಟರ್ನ್ ಕೊರ್ತುಂಡು. ಒಂಜಿ ವರ್ಷಡು ನಾಲ್ನೂರು ಪರ್ಸೆಂಟ್ ರಿಟರ್ನ್. ಅವೇ ಐನು ವರ್ಷಡು ರಡ್ಡು ಸಾವಿರದ ಇರ್ನೂತ್ತ ಅಶ್ಪತ್ತ ನಾಲ್ಕು ಪರ್ಸೆಂಟ್ ರಿಟರ್ನ್ ಕೊರ್ತುಂಡು. ಇದ ಮುಟ್ಟ ನಿಕುಲು ವೀಡಿಯೋ ತೂಯಿನಕಲು ಪನ್ವಾರು ಈರು ಉಂದು ಏತ್ ರಿಟರ್ನ್ ಕೊರ್ತುಂಡು ಪನೊಂದುಲ್ಲಾರು, ಉಂದೆಟಿ ಎಂಕುಲು ಎಂಚ ನಂಬುನು, ಕಾಸು ಮಲ್ಪರೆ ಆಪುಂಡು, ಉಂದು ಏರೆಗ್ಲ ತೊಯ್ಪವಲಿ, ಈರು ಏತ್ ಕಾಸು ಮಲ್ದಾರು ಪನ್ಪುನಂಚಿನ ಪ್ರಶ್ನೆ ನಿಕ್ಲೆಡ ಬಾರು. ಸೊ ಐಕೋಸ್ಕರನೇ ಎಂಕ್ಲು ವೀಡಿಯೋ ಮಲ್ಪುನು. ಎಂಕ್ಲು ವೀಡಿಯೋ ಮಲ್ಪುನ ಉದ್ದೇಶ ಈತೆ, ಎಂಕ್ಲೆನ ಅನುಭವನು ನಿಕ್ಲೆಗ್ ತೆರಿಪಾವನಂಚಿನ ವಿಚಾರಡು. ಅಂಚನೆ ನಿಕುಲು ಸ್ಟಡಿ ಮಲ್ತೊಂದು ಎಂಕ್ಲು ಒವ್ವೇ ಒಂಜಿ ಕಂಪನಿಗೆ ಹೂಡಿಕೆ ಮಲ್ಪುಲೆ ಅತ್ನಡ ಬೈ ಮಲ್ಪುಲೆ ಸೇಲ್ ಮಲ್ಪುಲೆ ಪನ್ಪಂಚಿನ ಅಡ್ವೈಸ್ನು ಕೊರ್ಪುಜ. ದಾಯ ಪಂಡಂದ್ರೆ ಎಂಕ್ಲು ಫೈನಾನ್ಸ್ ಅಡ್ವೈಸರ್ ಅತ್ತ. ಯಾನು ಈ ಕಂಪನಿಗೆ ಏಪ ಹೂಡಿಕೆ ಮಲ್ದೆ, ನಾಲ್ಕು ವರ್ಷದ ದುಂಬು ಯಾನು ಈ ಕಂಪನಿಗೆ ಹೂಡಿಕೆ ಮಲ್ದೆ. ಏನಡ ಇರ್ನೂರು ಶೇರ್ ಉಂಡು. ಇನಿ ಒಂದಿತ್ತ ಶೇರ್ನು ಒಂಜಿ ಶೇರ್ ಇತ್ತೆ ತೊಗೊಂಡಂಡ ಆಜುನುತ್ತ ಪದ್ನಾಜಿ ರೂಪಾಯಿ ಕೊರಡು. ಅವೇ ನಾಲ್ಕು ವರ್ಷದ ದುಂಬು ಯಾನು ಖಾಲಿ ಮುಪ್ಪತ್ತೈದು ರೂಪಾಯಿ ಯಾನು ಬೈ ಮಲ್ದೆ ನಂಚಿನ ನಿಕ್ಲೆಗ್ ವಿದ್ ಸಾಕ್ಷಿದ ಒಟ್ಟುಗೆ ಅಂತ ಇಪ್ಪೆ ಐನ್ಲ ತೂವೊಂದು ಬರ್ಕ.
ತುಲೆ ಮೂಲು ಎನ್ನ ಪೋರ್ಟ್ಫೋಲಿಯೋನು ನಿಕ್ಲು ತೂವೊಂದುಲ್ಲಾರು. ಎನ್ನಡ ಇರ್ನೂದು ಶೇರ್ ಉಂಡು. ಎವ್ರೇಜ್ ಮುಪ್ಪತ್ತ ಐನ್ ರೂಪಾಯಿ, ಮುಪ್ಪತ್ತ ನಾಲ್ಕು ಪಾಯಿಂಟ್ ಅಶ್ಪತ್ತ ಒಂಬ. ಪಂಡ ಯಾನ್ ಒಂದಕ್ಕೆ ಇನ್ವೆಸ್ಟ್ಮೆಂಟ್ ಮಲ್ದನ ಅಂಚಿನ ಏಳು ಸಾವಿರ ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಲ್ದನ. ಆಂಡ ಇತ್ತೆ ಒಂದು ಒಂಜಿ ಸಾವಿರದ ಆಜುನೂತ ಐವತ್ತ ಎಡ್ಮ ಪರ್ಸೆಂಟ್ ರಿಟರ್ನ್ ಕೊಡ್ತನು ಪಂಡಂಡ ಒಂಜಿ ಲಕ್ಷ ಪದಿನೈದು ಸಾವಿರ. ಖಾಲಿ ನಾಲ್ಕು ವರ್ಷಡು ಎನ್ನ ಏಳು ಲಕ್ಷ ಒಂಜಿ ಲಕ್ಷ ಮಲ್ತು ಏ ಸಾರಿ ಏಳು ಸಾವಿರ ರೂಪಾಯಿ ಎನ್ನ ಒಂಜಿ ಲಕ್ಷ ಮಲ್ತು ಕೊರ್ತುಂಡು. ಒಂಜಿ ಲಕ್ಷ ಲಾಭನು ಕೊನತು ಕೊರ್ತುಂಡು ಖಾಲಿ ನಾಲ್ಕು ವರ್ಷಡು, ಖಾಲಿ ನಾಲ್ಕು ವರ್ಷಡು. ಅಂಚಂದಂಡ ಶೇರ್ ಮಾರ್ಕೆಟೆಡ್ ಉಂದೆರ್ದು ಮಲ್ಲ ನಿಕ್ಲೆಗ್ ಸಾಕ್ಷಿ ಓಲ ಬೊಡ್ಚಿ ಶೇರ್ ಮಾರ್ಕೆಟೆಡ್ ದುಡ್ಡು ಮಲ್ಪರೆ ಆಪುಂಡು ಪನ್ಪುನಂಚಿನ ವಿಚಾರಡು. ದಾಯೆ ಪಂಡಂಡ ಯಾನ್ ಸ್ವತಃ ಯಾನ್ ಈತ್ ಆಂಡ ನಿಕ್ಲು ಪನ್ವಾರು ಸೊ ಖಾಲಿ ಇರ್ನೂದು ಶೇರ್ ಇಪ್ಪುನು ಈರಡ ಅವೇ ಇತ್ತ ಈ ಇರ್ನೂದು ಶೇರ್ ದೆತೊಂಡುಂಡ ಒಂಜಿ ಲಕ್ಷ ಪದಿನೈದು ಸಾವಿರ ರೂಪಾಯಿ ಕೊರಡಾಪುನು. ಅಪಗ ಖಾಲಿ ಏಳು ಸಾವಿರ ಯಾನು ಬೈ ಮಲ್ದನಂಚಿನ. ಸೊ ಅಂಚಾದ್ ಸೊ ನಾನಾತ್ ಈ ಕಂಪನಿದ ಬಗ್ಗೆ ನಾನೊಂಜಿ ವೀಡಿಯೋಡು ತೆರಿಪವನಂಚಿನ ಪ್ರಯತ್ನನ ಮಲ್ಪುಗ. ಸೊ ನೀವು ಒಂದು ನಾಲ್ಕು ವರ್ಷದ ದುಂಬು ಒಂದೇನು ಏರ್ಲ ತೂವೊಂದಿಜ್ಜಾಂಡ್ ಏರ್ಲ ಒಂದಕ್ಕೆ ಹೂಡಿಕೆ ಮಲ್ತೊಂದಿಜ್ಜಾಂಡ್ ಆ ಸಂದರ್ಭಡು ಯಾನ್ ಒಂದಕ್ಕೆ ಹೂಡಿಕೆ ಮಲ್ದನಂಚಿನ. ಸೊ ನಿಕುಲು ಇತ್ತೆ ತೂವೊಂದುಲ್ಲಾರ ತುಲೆ ಎನ್ಕ್ ರಿಟರ್ನ್ ಏತ್ ಕೊರೊಂದುಂಡು ಒಂದು ಪಾಡ್. ಇನಿ ಖಾಲಿ ಒಂಜೇ ದಿನೊಟು ಒಂದು ಪದ್ರಾಡು ಪರ್ಸೆಂಟ್ ರಿಟರ್ನ್ ಕೊರಂಡು ಖಾಲಿ ಇನಿ ಒಂಜೇ ದಿನೊಟು. ಪಂಡಂದ್ರೆ ಯಾನ ಹೂಡಿಕೆ ಮಲ್ಪನ ಮಲ್ದನು ಒಂಜಿ ಶೇರ್ನ ಬೈ ಮಲ್ದನು ಮುಪ್ಪತ್ತೈದು ರೂಪಾಯಿಡು. ಆಂಡ ಇನಿ ಒಂಜೇ ದಿನ ಒಂದು ಎಲ್ಪತ್ತ ರಡ್ಡು ರೂಪಾಯಿ ಏರಿಕೆ ಆತಂದು ಎಲ್ಪತ್ತ ರಡ್ಡು ಪಲ್ಲೆ ಎನ್ನ ಶೇರ್ದ ಡಬಲ್. ಯಾನ್ ಹೂಡಿಕೆ ಮಲ್ದನಿ ಏಳು ಸಾವಿರ, ಇನಿ ಒಂಜೇ ದಿನ ಒಂದು ಎನ್ಕ್ ಪದ್ನಾಲ್ಕು ಸಾವಿರ ರಿಟರ್ನ್ ಕೊಡ್ತಂಡು ಒಂಜೇ ದಿನ ಪದ್ರಾಡು ಸಾವಿರ ಪದ್ನಾಲ್ಕು ಸಾವಿರ ಹೊಡ್ದಿಲ್ಲ ಜಾಸ್ತಿ. ದಾಯೆ ಪಂಡ ಶೇರ್ ಮಾರ್ಕೆಟ್ ಹೂಡಿಕೆ ಮಲ್ಪರೆ ಮಲ್ತಂದಾಂಡ ಸ್ಟಡಿ ಮಲ್ತೊಂದು ಸ್ಟೇ ಶೇ ಫಸ್ಟ್ಗೆ ತುಲೆ ಶೇರ್ ಮಾರ್ಕೆಟ್ದ ಬಗ್ಗೆ ನಮ್ಮ ಕಲ್ಪೊಡು. ಶೇರ್ ಮಾರ್ಕೆಟ್ ಪಂಡ ಏನ, ಶೇರ್ ಮಾರ್ಕೆಟ್ ಎಂಚಿನ ಕಂಪನಿಲು ಉಲ್ಲ ಇತ್ತೆ ಒಂದು ಬುಡ್ಲೆ ಗ್ರೀನ್ ಎನರ್ಜಿ ಒಂಜಿ ರಡ್ಡು ವರ್ಷದ ದುಂಬು ಹೂಡಿಕೆ ಮಲ್ತಿತ್ತಂಡ ಇತ್ತೆ ದುಡ್ಡು ಡಬಲ್. ಏತೋ ಗ್ರೀನ್ ಎನರ್ಜಿ ಕಂಪನಿಲು ಟಾಟಾ ಪವರ್ ಆದಿಪ್ಪು ರಡ್ಡು ವರ್ಷಡು ದುಡ್ಡುನು ಡಬಲ್ ಮಲ್ತು ಕೊರ್ತುಂಡು ಟಾಟಾ ಪವರ್. ಸೊ ಅಂಚನೆ ಮುಂದಿತ ಬಗ್ಗೆ ಕುಡೊಂಚೂರು ಇನಿ ಏತ್ ಪರ್ಸೆಂಟ್ ಒಂದು ಏರಿಕೆ ಆಂಡ್ ಒಂದೇನ್ಲ ತೆರಿಯೋನ್ಗ ತುಲೆ ಎನ್ನೆಟ್ ಪದ್ರಾಡು ಪರ್ಸೆಂಟ್ ತೊಯ್ಪಾವೊಂದುಂಡು. ಆಂಡ ನಮ್ಮ ಗೂಗಲ್ ಪೋದು ತೂನಾಗ ಪದಿಮೂಜಿ ಪರ್ಸೆಂಟ್ ಪಂಡ ಎಲ್ಪತ್ತ ಮೂಜಿ ರೂಪಾಯಿ ಇನಿ ಒಂಜೇ ದಿನ ಏರಿಕೆ ಆತಂಡು. ಇತ್ತೆದ ಒಂದಿತ್ತ ಪ್ರೈಸ್ ಉಂಡು ಆಜುನುತ್ತ ಪದ್ನಾಜಿ ರೂಪಾಯಿ. ಇನಿತ ಒಂಜಿ ಶೇರ್ ನಿಕುಲು ಬೈ ಮಲ್ಪೊಡುಂದಾಂಡ ಆಜುನುತ್ತ ಪದ್ನಾಜಿ ರೂಪಾಯಿ ಕೊರಡು. ಅವೇ ಯಾನು ನಾಲ್ಕು ವರ್ಷಕ್ಕೂ ದುಂಬು ಮುಪ್ಪತ್ತ ಐದು ರೂಪಾಯಿ ಯಾನು ಬೈ ಮಲ್ದೆ ಮುಪ್ಪತ್ತ ಐದು ರೂಪಾಯಿ. ಈತ ಒಂಜಿ ತಿಂಗಳು ತೂವರೆ ಪೋಪುನಂಡ ಐವತ್ತ ಎಡ್ಮ ಪರ್ಸೆಂಟ್ ಆಜಿ ತಿಂಗಳು ಉಂಡು. ದಾಯೆ ಪಂಡ ಯಾನು ಒಂಜಿ ವರ್ಷ ಲೇಟ್ ಹೂಡಿಕೆ ಮಲ್ದನ. ಸೊ ಅಂಚಾದ ಒಂಜಿ ವೇಳೆ ಒಂಜಿ ವರ್ಷ ದುಂಬೆ ಯಾನು ಹೂಡಿಕೆ ಮಲ್ಪುನಂಡ ಎನ್ನ ದುಡ್ಡು ಇತ್ತೆ ರಡ್ಡು ಲಕ್ಷ ಚಿಲ್ಲರೆ ಆತು.
ಸೊ ಉಂದು ಶೇರ್ ಮಾರ್ಕೆಟ್ದ ಪವರ್. ಈತ್ ದುಡ್ಡು ನಮಕ್ ಓಲ್ ಮಲ್ಪರೆಲ್ಲ ಸಾಧ್ಯ ಇಜ್ಜಿ. ಆಂಡ ಮುಲ್ಪ ನಮ ಸ್ಟಡಿ ಮಲ್ಪೊಡು, ಮುಲ್ಪ ನಮ ಕಂಪನಿದ ಬಗ್ಗೆ ಕಲ್ಪೊಡು, ಮೂಲು ನಮ ಶೇರ್ ಮಾರ್ಕೆಟ್ ರಾಕೆಟ್ ದಲೆಕ ಬಲ್ತೊಂದುಂಡು. ಆಂಡ ಒಂಜಿ ವೇಳೆ ಮಾರ್ಕೆಟ್ ಕ್ರ್ಯಾಶ್ ಆಂಡು ಪನ್ಕ ಆಂಡಲ ಮುಪ್ಪತ್ತೈದು ರೂಪಾಯಿಗೆ ಒಂದು ಬರ್ರೆ ಚಾನ್ಸೇ ಇಜ್ಜಿ. ಮುಪ್ಪತ್ತೈದು ರೂಪಾಯಿಗೆ ಬರ್ಪುನಂಚಿನ ಪೊರ್ತು ತುಲೆ ಇತ್ತೆ ಉಂದೆಡ್ನ ಎನ್ನಿಲೆ ಆಜಿನೂತ ಪದ್ನಾಜು ರೂಪಾಯಿ ಕೊರ್ದು ಇನಿ ಏರಂಡಲ ಬೈ ಮಲ್ತೇರೆ ಪನ್ಕ ಎಲ್ಲೆ ಮಾರ್ಕೆಟ್ ಕ್ರ್ಯಾಶ್ ಆಂಡ್ ಒಂದು ಐನೂರು ರೂಪಾಯಿಗೆ ಬತ್ತಂಡು, ನಾಲ್ನೂರು ರೂಪಾಯಿಗೆ ಬತ್ತಂಡು, ಆಂಡಲ ಯಾನ ಲಾಭ ಬ್ಯಾಂಕ್ಡ್ ದೀನೆಡ್ದು ಜಾಸ್ತಿ ದುಡ್ಡು ಏನಕ್ಕೆ ಶೇರ್ ಮಾರ್ಕೆಟ್ ತಿಕ್ಕೊಂಡು. ಎನ್ನಿಲೆ ಮುಪ್ಪತ್ತೈದು ರೂಪಾಯಿ ಬರೋಡುಂದಂಡ ಎನ್ನಿಲೆ ಇಡೀ ದೇಶನೇ ರೈಲ್ವೆನೇ ಮುರ್ಕೋಡಾವು, ರೈಲ್ವೆ ಕಂಪನಿ ಮುರ್ಕೊಂಡಂದ್ರೆ ಮುಪ್ಪತ್ತೈದು ರೂಪಾಯಿಗೆ ಬರೋ ನಾನು. ಸೊ ಅಂಚಾದ ಶೇರ್ ಮಾರ್ಕೆಟದ ಬಗ್ಗೆ ಕಲ್ಪುಲೆ, ಶೇರ್ ಮಾರ್ಕೆಟದ ಬಗ್ಗೆ ಸ್ಟಡಿ ಮಲ್ತೊಂದು ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ಪುಲೆ. ಎಂಕ್ಲೆನ ಉದ್ದೇಶ ಈತೆ, ಎಂಕ್ಲೆನ ಅನುಭವ ಪಟ್ಟಣಂಚಿನ ಉದ್ದೇಶ. ಅಂಚನೆ ನಿಕ್ಲು ಒವ್ವೇ ಒಂಜಿ ಕಂಪನಿಗೆ ಶೇರ್ನ ಬೈ ಮಲ್ಪುಲೆ ಅತಂಡ ಸೇಲ್ ಮಲ್ಪುಲೆ ಪನ್ಪುಲೆ ಅಂಚಿನ ಉದ್ದೇಶ ಎಂಕ್ಲು ವಿಡಿಯೋ ಮಲ್ಪುನ ಅತ್ತು. ಸೊ ನನ್ನೊಂಜಿ ವಿಡಿಯೋ ತಿಕ್ಕ ಅದ ಮಟ್ಟ ಮಾತ್ರೆಗಳ ಉಡಲ್ದಿಂಜನ ಸೊಲ್ಮೆಲು. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.